ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಲೋಕಸಮರದ ಟಿಕೆಟ್ ಹಂಚಿಕೆ ಭರಾಟೆ ಮುಗಿದಿದೆ. ಮೂರು ಪಕ್ಷಗಳು ಮತದಾರರ ಮನವೊಲಿಕೆಯತ್ತ ಮುಂದಾಗಿದೆ. ಮೊದಲಿಗರಾಗಿ ಒಂದು ಹೆಜ್ಜೆ ಮುಂದಿಟ್ಟಿರುವ ಬಿಜೆಪಿ, ಜೆಡಿಎಸ್ ವರಿಷ್ಠರು ಏಪ್ರಿಲ್ 2ಕ್ಕೆ ಕಹಳೆ ಮೊಳಗಿಸಲು ಅಣಿಯಾಗಿದ್ದಾರೆ. ಕೇಂದ್ರ ಸಚಿವ ಅಮಿತ್ ಶಾ ಚನ್ನಪಟ್ಟಣಕ್ಕೆ ಆಗಮಿಸಿ ಡಾ ಸಿಎನ್ ಮಂಜುನಾಥ್ ಪರ ಮತಯಾಚಿಸಲಿದ್ದಾರೆ. ಇನ್ನು ಕಾಂಗ್ರೆಸ್ ವರಿಷ್ಠರು ಕೂಡ ಕರ್ನಾಟಕದತ್ತ ದೃಷ್ಟಿ ಹರಿಸಿದ್ದಾರೆ. ರಾಜಕೀಯ ಪಕ್ಷಗಳ ಈ ಚುನಾವಣೆ ತಂತ್ರಗಾರಿಕೆ ಕುರಿತ ಸುದ್ದಿಗೆ ಇಂದಿನ ಸಂಚಿಕೆ ನೋಡಿ. ಗ್ಯಾರಂಟಿಗಳ ಪ್ರಭಾವದಿಂದ ಲೋಕಕದನ ಗೆಲ್ಲುವ ಕನಸಿನಲ್ಲಿದ್ದ ಕಾಂಗ್ರೆಸ್ ಬೆಚ್ಚಿದೆ. ಉಚಿತ ಯೋಜನೆ ಕೈಕೊಡಲೂಬಹುದೆಂಬ ಪಕ್ಷದ ಸರ್ವೆ ವರದಿ ನಡುಕ ಹುಟ್ಟಿಸಿದೆ. ತಮ್ಮಿಂದ ಕಿತ್ತ ಹಣವನ್ನ ಗೃಹಿಣಿಯರಿಗೆ ನೀಡ್ತಾ ಇರುವ ಸರ್ಕಾರದ ನಡೆಗೆ ಪುರುಷರು ಅಸಮಾಧಾನಗೊಂಡಿದ್ದಾರೆಂದು ವರದಿ ಹೇಳಿದೆ. ಅಷ್ಟಕ್ಕೂ ಸರ್ವೆ ವರದಿಯಲ್ಲಿ ಏನಿದೆ, ಕಾಂಗ್ರೆಸ್ ಕೊಟ್ಟಿರುವ ಟಿಪ್ಸ್ ಏನು, ಈ ಎಲ್ಲಾ ಮಾಹಿತಿ ಒಳಗೊಂಡ ವಿಶೇಷ ವರದಿಗೆ ಮುಖಪುಟ ನೋಡಿ. ಕರ್ನಾಟಕದ ಲೋಕಸಭೆ ಚುನಾವಣೆಯ ಇತಿಹಾಸ ಕೆದಕಿದ್ರೆ ಹಲವು ಅಚ್ಚರಿ ಹೊರಬರುತ್ತವೆ. ರಾಜ್ಯದಲ್ಲಿ ಮೊದಲ ಚುನಾವಣೆ ನಡೆದಾಗ ಇದ್ದ ಕ್ಷೇತ್ರಗಳು ಕೇವಲ 11. 1957ರಲ್ಲಿ ನಡೆದ ಎರಡನೇ ಚುನಾವಣೆಯಲ್ಲಿ ಕ್ಷೇತ್ರಗಳ ಸಂಖ್ಯೆ 27ಕ್ಕೆ ಏರಿಕೆ ಆಯಿತು. ಕರ್ನಾಟಕದ ಕದನ ಕಣದ ಇನ್ನಷ್ಟು ಅಚ್ಚರಿ ಸುದ್ದಿಗಳಿಗೆ ವಿಶೇಷ ಪುಟ ನೋಡಿ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟ ಕೇಸ್ಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಿದೆ. ತನಿಖೆ ತೀವ್ರಗೊಳಿಸಿರುವ ಎನ್ಐಎ ಅಧಿಕಾರಿಗಳಿಗೆ ಓರ್ವ ಶಂಕಿತನ ವಿಚಾರಣೆ ವೇಳೆ ಅಚ್ಚರಿ ಮಾಹಿತಿ ಸಿಗ್ತಾ ಇದೆ. 2 ತಿಂಗಳು ಸ್ಫೋಟಕ ತಯಾರಿಸಿದ್ದ ಆರೋಪಿಗಳು ಬಾಂಬ್ ತಯಾರಿಕೆಗೆ 5,000 ವೆಚ್ಚ ಮಾಡಿದ್ದಾರೆಂದು ತಿಳಿದು ಬಂದಿದೆ. ಹಿಂದೂ ಮುಖವಾಡವನ್ನ ಧರಿಸಿ ಓಡಾಡ್ತಾ ಇದ್ದ ಮಾಹಿತಿಯು ಕೂಡ ರಿವೀಲ್ ಆಗಿದೆ. ಈ ಸುದ್ದಿಗಾಗಿ ಮುಖಪುಟ ನೋಡಿ. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಭಾರತದ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಭಾರತ ರತ್ನವನ್ನ ಶನಿವಾರ ನಾಲ್ವರು ಸಾಧಕರ ಕುಟುಂಬಕ್ಕೆ ಪ್ರದಾನ ಮಾಡಿದರು. ಮರಣೋತ್ತರವಾಗಿ ನೀಡಲಾದ ಪ್ರಶಸ್ತಿಯನ್ನ ಮಾಜಿ ಪ್ರಧಾನಿ ಪಿವಿ ನರಸಿಂಹರಾವ್ ಪುತ್ರ ಪಿವಿ ಪ್ರಭಾಕರ್ ಚೌಧರಿ, ಚರಣ್ ಸಿಂಗ್ ಮೊಮ್ಮಗ, ಆರ್ಎಲ್ಡಿ ಮುಖ್ಯಸ್ಥ ಜಯಂತ್ ಸಿಂಗ್, ಕೃಷಿ ವಿಜ್ಞಾನಿ ಡಾ ಎಂಎಸ್ ಸ್ವಾಮಿನಾಥನ್ ಪುತ್ರಿ ನಿತ್ಯಾರಾವ್ ಹಾಗೂ ಬಿಹಾರ ಮಾಜಿ ಸಿಎಂ ಕರ್ಪೂರಿ ಠಾಕೂರ್ ಪುತ್ರ ರಾಮನಾಥ್ ಠಾಕೂರ್ ಸ್ವೀಕರಿಸಿದರು. ಅನಾರೋಗ್ಯ ಕಾರಣದಿಂದ ಮಾಜಿ ಉಪಪ್ರಧಾನಿ ಎಲ್ಕೆ ಅಡ್ವಾಣಿ ಕಾರ್ಯಕ್ರಮಕ್ಕೆ ಗೈರಾಗಿದ್ರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಭಾನುವಾರ ಅವರ ನಿವಾಸಕ್ಕೆ ತೆರಳಿ ಭಾರತ ರತ್ನ ನೀಡಿ ಗೌರವಿಸಲಿದ್ದಾರೆ. ಈ ಸುದ್ದಿ ದೇಶ ವಿದೇಶ ಪುಟದಲ್ಲಿದೆ. ಐಪಿಎಲ್ ಕ್ರಿಕೆಟ್ ಅಭಿಮಾನಿಗಳ ಪಾಲಿಗೆ ಭಾನುವಾರ ಡಬಲ್ ಧಮಾಕ. ಸೂಪರ್ ಸಂಡೇ ದಿನ 4 ದಿಗ್ಗಜ ತಂಡಗಳು ಪರಸ್ಪರ ಎದುರಾಗಲಿವೆ. ಗುಜರಾತ್ ಸನ್ರೈಸರ್ಸ್ ವಿರುದ್ಧ ಸೆಣಸಿದರೆ ಸಿಎಸ್ಕೆ ಡೆಲ್ಲಿಯನ್ನ ಎದುರಿಸಲಿದೆ. ಈ ಎರಡು ಪಂದ್ಯಗಳ ಬಿಗ್ ಫೈಟ್ನ ಕಂಪ್ಲೀಟ್ ಮಾಹಿತಿಗೆ ಕ್ರೀಡಾಪುಟ ನೋಡಿ. ಬಿರುಬೇಸಿಗೆಯ ಬಿಸಿ ನಡುವೆಯೇ ಬಾಲಿವುಡ್ನ ತಾರಾ ಜೋಡಿಗಳು ಮದುವೆಯ ಬ್ಯುಸಿಯಲ್ಲಿದ್ದಾರೆ. 4 ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದು, ಮತ್ತೊಂದು ಜೋಡಿ ನಿಶ್ಚಿತಾರ್ಥ ಮಾಡಿಕೊಂಡು ಸಂಭ್ರಮಿಸಿದೆ. ಯಾರೆಲ್ಲ ಮದುವೆ ಆದ್ರೂ, ಯಾರ್ಯಾರು ಎಂಗೇಜ್ ಆದ್ರೂ ಅನ್ನೋ ಕುತೂಹಲಕ್ಕೆ ಉಲ್ಲಾಸ ಪುಟ ನೋಡಿ.
ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.